ಎಂದಿನಂತೆ ಸೋಮವಾರ ಕ್ಲಾಸ್ ರೂಮಿನೊಳಗೆ ಬಂದ ಶಿಕ್ಷಕಿ ಜ್ಯೋತಿ ಮೇಡಮ್ ಗುಡ್ ಮಾರ್ನಿಂಗ್ ಹೇಳಿದ ಬಳಿಕ "I love you students" ಎಂದು ಹೇಳುತ್ತಾರೆ. ಆದರೆ ಮನಸ್ಸಿನ ಒಳಗಿನಿಂದ ಪುಟ್ಟ ಎಂಬ ವಿದ್ಯಾರ್ಥಿಗೆ "I love you" ಇಲ್ಲ ಎಂದು ನೆನೆಸಿಕೊಳ್ತಾರೆ. ಸರಿಯಾಗಿ ತಲೆ ಬಾಚದ, ನೀಟಾಗಿ ಶುಭ್ರ ಯೂನಿಫಾರ್ಮ್ ಧರಿಸದ, ಕಲಿಯುವುದರಲ್ಲಿ ದಡ್ಡನಾಗಿರುವ, ಹೇಳಿದಂತೆ ಕೇಳದ ಪುಟ್ಟಗೆ ಯಾಕೆ "I love you" ಹೇಳಬೇಕು ಎಂದು ಜ್ಯೋತಿ ಮೇಡಮ್ ಅಂತರಾಳದಿಂದ ಅನ್ಕೊಳ್ತಾರೆ. ಹೀಗಿರುವಾಗ ಒಂದು ದಿನ ಶಾಲಾ ಪ್ರಿನ್ಸಿಪಲ್ ಜ್ಯೋತಿ ಅವರನ್ನು ತನ್ನ ಕೊಠಡಿಗೆ ಕರೆದು ಪುಟ್ಟನ ಪ್ರೋಗ್ರೆಸ್ ಕಾರ್ಡ್ ತೋರಿಸುತ್ತಾರೆ. ಕಡಿಮೆ ಅಂಕ ತೆಗೆದ ಪುಟ್ಟನ ಬಗ್ಗೆ ವಿಚಾರಿಸುತ್ತಾರೆ. ಅವನು ಕಲಿಯುವುದಿಲ್ಲ, ಶಿಸ್ತು ಇಲ್ಲ, ಹೇಳಿದಂತೆ ಕೇಳುವುದಿಲ್ಲ ಎಂದೆಲ್ಲ ಕಂಪ್ಲೇಂಟ್ ಮಾಡ್ತಾರೆ. ಪ್ರಿನ್ಸಿಪಾಲ್ ಪುಟ್ಟನ ಮೂರನೇ ನಾಲ್ಕನೇ ತರಗತಿಯ ಪ್ರೋಗ್ರೆಸ್ ಕಾರ್ಡ್ ತೋರಿಸುತ್ತಾರೆ. ಎಲ್ಲದರಲ್ಲೂ A+ ಜೊತೆಗೆ ಕ್ಲಾಸ್ ಬೆಸ್ಟ್ ಸ್ಟೂಡೆಂಟ್ ಎಂಬ ಬಿರುದು ಕೂಡ. ಬಳಿಕ ಪ್ರಿನ್ಸಿಪಲ್ ಜ್ಯೋತಿ ಅವರಲ್ಲಿ ಪುಟ್ಟನ ತಾಯಿ ಕ್ಯಾನ್ಸರ್ನಿಂದ ತೀರಿ ಹೋಗಿದ್ದಾರೆ. ಬಳಿಕ ಆತ ಖಿನ್ನನಾಗಿದ್ದಾನೆ. ತಲೆ ಬಾಚುವವರು ಇಲ್ಲ, ಮನೆಯಲ್ಲಿ ಕಲಿಸುವವರು ಇಲ್ಲ, ಸ್ವಲ್ಪ ಕೇರ್ ತೆಗೆದುಕೊಳ್ಳಿ. ಇದನ್ನು ಕೇಳಿದ ಜ್ಯೋತಿ ಮೇಡಮ್ ಕಣ್ಣು ಮಂಜಾಯಿತು. ಓಕೆ ಸರ್ ಎಂದು ಹೊರಬಂದರು. ಎಂದಿನಂತೆ ಕ್ಲಾಸ್ ರೂಮ್ ಬಂದವರೇ ಗುಡ್ ಮಾರ್ನಿಂಗ್ ಹೇಳಿ ಬಳಿಕ "I love you" ಹೇಳಿದರು. ಮತ್ತೊಮ್ಮೆ ಪುಟ್ಟ "I love you" ಎಂದು ಹೆಸರು ಹೇಳಿ ತಬ್ಬಿಕೊಂಡರು. ಜ್ಯೋತಿ ಮೇಡಮ್ ಪುಟ್ಟನನ್ನು ಮತ್ತಷ್ಟು ಪ್ರೀತಿಸತೊಡಗಿದರು. ಪುಟ್ಟನು ಜ್ಯೋತಿ ಮೇಡಮ್ ಅವರನ್ನು ಪ್ರೀತಿಸಿ ಹತ್ತಿರವಾಗತೊಡಗಿದ. ತಲೆ ಬಾಚದ ಪುಟ್ಟ ಚಂದ ತಲೆ ಬಾಚಿ ಕ್ಲಾಸ್ ರೂಮ್ಗೆ ಬರಲಾರಂಭಿಸಿದ. ಯೂನಿಫಾರ್ಮ್ ಕೂಡ ನೀಟಾಗತೊಡಗಿತು. ಕ್ಲಾಸಲ್ಲೂ ಏಕಾಗ್ರತೆಯಿಂದ ಕುಳಿತು ಆರಂಭಿಸಿದ. ಮಾರ್ಕ್ನಲ್ಲೂ ಏರಿಕೆ ಕಂಡುಕೊಂಡ. ದಿನಗಳು ದಿನಗಳು ವರ್ಷಗಳಾಗಿ ಬದಲಾಯಿತು. ಅಂದು SSLC ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ. ಎಲ್ಲ ವಿದ್ಯಾರ್ಥಿಗಳು ತಮ್ಮ ಇಷ್ಟದ ಶಿಕ್ಷಕರಿಗೆ ಸವಿನೆನಪಿನ ಕಾಣಿಕೆ ಕೊಟ್ಟರು. ಪುಟ್ಟ ಹರಿದ ಹಳೆ ಪೇಪರಲ್ಲಿ ಸುತ್ತಿದ ಏನನ್ನು ಜ್ಯೋತಿ ಮೇಡಂಗೆ ಕೊಟ್ಟ. ಜ್ಯೋತಿ ಮೇಡಂ ತೆರೆದು ನೋಡಿದಾಗ ಉಪಯೋಗಿಸಿ ಅರ್ಧ ಇಟ್ಟ ಪರ್ಫ್ಯೂಮ್ ಬಾಟಲಿ ಮತ್ತು ಒಂದು ಹಳೆ ಬ್ರೇಸ್ಲೆಟ್ ಇತ್ತು. ಅವರು ಬಾಕಿ ಎಲ್ಲಾ ಕಾಣಿಕೆ ಬದಿಗಿಟ್ಟು ಬ್ರೇಸ್ಲೆಟ್ ಕೈಗೆ ಹಾಕಿಕೊಂಡರು. ಪರ್ಫ್ಯೂಮ್ ಹಂಚಿಕೊಂಡರು. ಪುಟ್ಟನ ಅಮ್ಮ ಉಪಯೋಗಿಸುತ್ತಿದ್ದ ಪರ್ಫ್ಯೂಮ್ ಮತ್ತು ಅಮ್ಮನ ಬ್ರೇಸ್ಲೆಟ್ ಆಗಿತ್ತು. ಪುಟ್ಟನ ಕಣ್ಣಂಚಿನಲ್ಲಿ ನೀರು ಜಿನುಗಿತು. ಮೇಡಮ್, ನೀವು ನನ್ನ ಅಮ್ಮನಂತೆ ಪರಿಮಳ ಬರುತ್ತೀರಿ ಎಂದ. ಇದೇ ಪರಿಮಳ ನನ್ನ ಅಮ್ಮನದ್ದು. ಜ್ಯೋತಿ ಮೇಡಮ್ ಪುಟ್ಟನನ್ನು ತಬ್ಬಿಕೊಂಡು ಹಣೆಗೆ ಮುತ್ತಿಕ್ಕಿ ವಿದಾಯ ಹೇಳಿದರು. ಪುಟ್ಟ ಮತ್ತು ಜ್ಯೋತಿ ಮೇಡಮ್ ಗೆಳೆತನ ಹಾಗೆ ಸಾಗಿತ್ತು. ಪತ್ರ ವ್ಯವಹಾರ ನಡೆಯುತ್ತಿತ್ತು. ಪ್ರತಿ ಪತ್ರದಲ್ಲೂ ಪುಟ್ಟ ನಾನು ಹಲವಾರು ಟೀಚರ್ ನೋಡಿದ್ದೇನೆ, ಆದ್ರೆ "You are the best teacher" ಎಂದು ಬರೆಯುತ್ತಿದ್ದ. ನಿಮ್ಮಂತ ಟೀಚರ್ ನನಗೆ ಸಿಗಲೇ ಇಲ್ಲ ಎಂದು ಬರೆಯುತ್ತಿದ್ದ. ಹೀಗೆ ದಿನಗಳುರುಳಿತು, ವರ್ಷಗಳು ಕಳೆಯಿತು. ಒಂದು ದಿನ ಮುಂಜಾನೆ ಮತ್ತೊಂದು ಪತ್ರ ಬಂತು. ಅದು ಲೆಟರ್ ಪ್ಯಾಡ್ ಅಲ್ಲಿ ಬರೆದಿತ್ತು. ಪ್ರೀತಿಯ ಅಮ್ಮ, ನಾನು ಮದುವೆಯಾಗುತ್ತೇನೆ. ಇಂತಹ ತಾರೀಕಿಗೆ ನನ್ನ ಮದುವೆ ಇಂತಹ ಸಭಾಭವನದಲ್ಲಿ ಜರುಗಲಿಕ್ಕಿದೆ. ನೀವು ತಪ್ಪದೆ ಬರಬೇಕು, ಮಿಸ್ ಮಾಡಬಾರದು ಪ್ಲೀಸ್.
ಪತ್ರ ಜೋಪಾನವಾಗಿಟ್ಟ ಜ್ಯೋತಿ ತನ್ನ ಡೈರಿಯಲ್ಲಿ ಅದನ್ನು ಗುರುತಿಸಿಕೊಂಡರು. ಅಂದು ಪುಟ್ಟನ ಮದುವೆ ದಿನ. ಜ್ಯೋತಿ ಮೇಡಂ ಬೇಗನೆ ಎದ್ದು ಮದುವೆಗೆ ಹೊರಡಲು ತಯಾರಾದರು. ಮದುವೆ ಸಮಾರಂಭಕ್ಕೆ ಬಂದು ಹಿಂದಿನ ಸಾಲಿನಲ್ಲಿ ಕುಳಿತುಕೊಳ್ಳಲು ಸಿದ್ಧರಾಗುತ್ತಿದ್ದಂತೆ ಎದುರಿಂದ ಅಮ್ಮ ಇಲ್ಲಿ ಬನ್ನಿ, ನಿಮಗೆ ಸೀಟ್ ಇಲ್ಲಿದೆ ಎಂಬ ಶಬ್ದ ಕೇಳಿತು. ಜ್ಯೋತಿ ಮುಂದೆ ಹೋದರು. ಅಲ್ಲಿ ಸೀಟೊಂದು ಖಾಲಿ ಇತ್ತು. ಅದರಲ್ಲಿ ರಿಸರ್ವ್ಡ್ ಫಾರ್ ಮಾಮ್ ಎಂದು ಬರೆದಿತ್ತು. ಪುಟ್ಟ ಅವರನ್ನು ಅಲ್ಲಿ ಕುಳ್ಳಿರಿಸಿ ತನ್ನ ನೂತನ ವಧುವಿನೊಂದಿಗೆ ಹೇಳುತ್ತಾನೆ, ಈ ಅಮ್ಮ ಇರದಿದ್ದರೆ ಇಂದು ಈ ಪುಟ್ಟ ಇರುತ್ತಿರ್ಲಿಲ್ಲ. ಈ ಜ್ಯೋತಿಯ ಬೆಳಕು ನಾನು. ಅಮ್ಮ ಅದೇ ಪರ್ಫ್ಯೂಮ್ ಹಾಕಿ ಬಂದಿದ್ರು. ಹಳತಾದ ಅದೇ ಬ್ರಾಸ್ಲೆಟ್ ಕೂಡ ಧರಿಸಿದ್ದರು. ಪುಟ್ಟ ಮತ್ತೊಮ್ಮೆ ತನ್ನಮ್ಮನ ಸುಗಂಧದಲ್ಲಿ ತಲ್ಲೀನನಾದ. ಜ್ಯೋತಿಯ ಮುಖದಲ್ಲಿ ತನ್ನ ಅಮ್ಮನ ಬೆಳಕು ಕಂಡ. ಏನಂದ್ರೆ, ನೀವು ಟೀಚರ್ ಆಗುವ ಮುನ್ನ ವಿದ್ಯಾರ್ಥಿಗಳ ಅಪ್ಪ ಅಮ್ಮ ಆಗಬೇಕು. ಇನ್ನಷ್ಟು ಪುಟ್ಟನನ್ನು ಸೃಷ್ಟಿಸಬೇಕು. ಇಂಜಿನಿಯರ್, ಡಾಕ್ಟರ್, ಒಳ್ಳೆಯ ಮನುಷ್ಯರನ್ನು ತಯಾರು ಮಾಡಬೇಕು. ನಿಮ್ಮ ಕ್ಲಾಸ್ ರೂಮ್ ಅಲ್ಲಿ ಹಲವಾರು ತಲೆಬಾಚದ, ಯೂನಿಫಾರ್ಮ್ ನೀಟ್ ಇರದ, ಕಡಿಮೆ ಅಂಕ ಗಳಿಸುವ ಪುಟ್ಟಗಳಿದ್ದಾರೆ. ನೀವು ಜ್ಯೋತಿ ಮೇಡಮ್ ಆಗಬೇಕು. ನಾಳೆಯಿಂದ ನೀವು ಒಂದು ತೀರ್ಮಾನ ಮಾಡಬೇಕು. ಇಂದಿನಿಂದ ನಾನು ಟೀಚರ್ ಅಲ್ಲ, ನಾನು ಕಲಿಸುವ ವಿದ್ಯಾರ್ಥಿಗಳಿಗೆ ಅಮ್ಮನೂ ಅಪ್ಪನೂ ಆಗಿದ್ದೇನೆ. I love you ಹೇಳಬೇಕು. ನೀವು ಹಾಕುವ ಮಾರ್ಕಿನ ಪ್ರೋಗ್ರೆಸ್ ಕಾರ್ಡಿನ ಹಿಂದೆ ವಿದ್ಯಾರ್ಥಿಯ ದೊಡ್ಡ ಜೀವನ ಅಡಗಿದೆ. ಸರಿಯಾದ ಕಲಿಯದ, ಪ್ರಾಪರ್ ಯೂನಿಫಾರ್ಮ್ ಧರಿಸದ, ತಲೆ ಕೂದಲು ಸರಿಯಾದ ಬಾಚದ, ಟಿಫನ್ನಲ್ಲಿ ಚಟ್ನಿ ಗಂಜಿ ಮಾತ್ರ ಇರುವ ಹಲವಾರು ಪುಟ್ಟಂದಿರು ನಿಮ್ಮ ಕ್ಲಾಸ್ ರೂಮ್ ಒಳಗೆ ಇದ್ದಾರೆ. ಅವರಿಗೆ ನೀವು ಜ್ಯೋತಿ ಮೇಡಮ್ ಆಗ್ಬೇಕು, ತೋರಿಸ್ಬೇಕು ಬೆಳಕು ಎಂದು ಹೇಳುತ್ತಾ ಎಲ್ರಿಗೂ ಶುಭವಾಗಲಿ.